ನಮ್ಮ ಹೋಟೆಲ್ಗೆ ಗ್ರಾಹಕರು ಬಂದಿದ್ರು, ಊಟವನ್ನ ಸವಿದು ತಮ್ಮ ಗಾಡಿಯನ್ನ ತಗೊಂಡು ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮ ಮೂರನೇ ದಿನದ ಈ ದಿನದ ಹೋಟೆಲ್ ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ನಾಟಿ ಕೋಳಿ ಪ್ರಿಯರಿಗಂತೂ ನಮ್ಮ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಏಳು ಮಾಡಿಸಿದಂತಿದೆ. ಗ್ರಾಹಕರ ಅಭಿಪ್ರಾಯವನ್ನೇ ನೀವು ನೋಡ್ತಾ ಇದ್ದೀರಿ. ಗ್ರಾಹಕರೇ ಸ್ವತಃ ಆ ಊಟವನ್ನ ಸವಿದು ಅನುಭವವನ್ನ ಹೇಳ್ತಾ ಇದ್ದಾರೆ. ಈ ದಿನ ಮೂರನೇ ದಿನ, ಆ ನಮ್ಮ ಜಿ ಎನ್ ಸಿ ಹೋಟೆಲ್ ಪ್ರಾರಂಭದ ಮೂರನೇ ದಿನ. ನಮ್ಮ ರಾಮೇಗೌಡ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಗೌಡ್ರೆ, ಈ ದಿನ ಮೂರನೇ ದಿನ ಏನ್ ಅನ್ಸ್ತಿದೆ?
ನಮ್ಗೆ ಮ- ಮಂಗಳವಾರನೇ ನಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ತು.
ಆ ಮೊದಲನೇ ದಿನನೇ ರಿಸಲ್ಟ್ ಸಿಕ್ತಾ?
ಜಿ ಎನ್ ಸಿ ನಾಟಿ ಕೋಳಿದು.
ಹಾ.
ನಾವು ನೀವು ಹೇಳಿದ ತರನೇ ಮಾಡಿದ್ದು, ಹಾಗೇನೆ ಮಾಡಿದ್ವಿ.
ಹಾ.
ಎರಡನೇ ದಿವಸನೂ ಒಳ್ಳೆ ರೆಸ್ಪಾನ್ಸ್, ಮೂರನೇ ದಿವಸನೂ ಒಳ್ಳೆ ಇದಿದೆ. ಅದನ್ನ ಬಂದು ನೋಡ್ಕೊಂಡು ಒಂದ್ಸಲಿ ಹೋಗ್ಬೇಕು, ಅವಾಗ್ಲೇ ನಮ್ಗೆ ಗೊತ್ತಾಗೋದು. ಬೆಲ್ಲ ಸಿಹಿ ತಿನ್ನೋಂಗೆ ಬೆಲ್ಲ ಸಿಹಿ ಏನು ಅಂತ ರುಚಿ ಗೊತ್ತಾಗೋದು. ಈಗ
ಆ, ಏನ್ ಮನೆ ಊಟ ಮಾಡ್ತೀರೋ ಅದೇ ತರ ಮಾಡ್ತೀರಿ ಗೌಡ್ರೆ?
ಏ, ನಾವ್ ಯಾವ್ದು ಚೇಂಜ್ ಮಾಡಲ್ಲ.
ಯಾವುದೇ ಟೇಸ್ಟಿಂಗ್ ಆಗ್ಲಿ, ಯಾವುದೇ ಸೋಡಾ ಗಿಡ ಏನು ಇಲ್ಲ.
ಯಾವುದೇ ಸೋಡಾ ಹಾಕಿ ಅನ್ನಕ್ಕೂ ಒಂಚೂರು ಸೋಡಾ ಹಾಕಲ್ಲ, ಸಾಂಬಾರ್ಗೆ ಹಾಕಲ್ಲ, ಏನಕ್ಕೂ ಹಾಕಲ್ಲ. ಆ ಊಟ ತಿಂದವರೇ ಅವ್ರು ಹೋಗುವಾಗ ಹೇಳ್ಬಿಡ್ತಾರೆ.
ಆಗ್ಲೇ ಹೌದು, ಗ್ರಾಹಕರ ಅಭಿಪ್ರಾಯನು ಕೇಳಿದೆ, ಸರ್ ಸೂಪರ್ ಆಗಿದೆ, ಮನೆ ಊಟದ ತರ ಇದೆ ಅಂತ ಹೇಳಿದ್ರು.
ಹೌದು, ಹೌದು, ಹೌದು.
ಸೊ ಹಾಗಾಗಿ ಇದು ನೋಡಿ ಗ್ರಾಹಕರೇ, ನೀವೇ ಸ್ವತಃ ಬನ್ನಿ. ಯಾಕೆ ಅಂತಂದ್ರೆ ನಮ್ಮ ಹೋಟೆಲ್ ಬಹಳ ಸರಳವಾಗಿ ಚೊಕ್ಕವಾಗಿದೆ. ಬಂದು ಒಮ್ಮೆ ನೀವು ಈ ಒಂದು ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟವನ್ನ ಸವಿರಿ, ನಂತರದಲ್ಲಿ ಹೇಳಿ. ನಾವು ಹೇಳೋದ್ಕಿಂತ ನೀವೇ ಬಂದು ಈ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟವನ್ನ ಸವಿದು ನೋಡಿ, ಆ ನಂತರದಲ್ಲಿ ನೀವೇ ನಮ್ಮ ಹೋಟೆಲ್ನ ಟೇಸ್ಟ್ ನ ಬಗ್ಗೆ ಹೇಳಿ. ಪ್ರತಿಯೊಬ್ರು ಗ್ರಾಹಕರು ಕೂಡ ಈ ರ- ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟದ ಬಗ್ಗೆ ಆ, ಬಹಳ ಖುಷಿಯನ್ನ ವ್ಯಕ್ತಪಡಿಸ್ತಿದ್ದಾರೆ. ನಮ್ಮ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ. ಭೇಟಿ ನೀಡಿದ ನಂತರದಲ್ಲಿ ನೀವು ಕೂಡ ಆ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.